ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಸಿದ್ದರಾಮಯ್ಯನವರ ಮೂಡ ಪ್ರಕರಣವನ್ನ ಸೆಪ್ಟೆಂಬರ್ ಹನ್ನೆರಡಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಆದರೆ ಇದರ ನಡುವೆ ಇವತ್ತು ಅತಿ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಷಯ ಬೆಳಗಾವ್ನ ಸಾಹುಕಾರ್ಗೆ ಸಿ ಎಂ ಪಟ್ಟ ಒಲಿಯುತ್ತಾ ಅನ್ನೋ ಒಂದು ವಿಷಯ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದರೆ ಬೆಳಗಾವಿಯ ಸಾಹುಕಾರ್ಗೆ ಆ ಪಟ್ಟ ಒಲಿಯುತ್ತಾ? ಹಾಗಾದರೆ ಸಾಹುಕಾರ್ ಹಿಂದಿನ ಶಕ್ತಿಗಳು ಏನು, ಸಾಹುಕಾರ್ ಪ್ಲಸ್ ಏನು, ಸಾಹುಕಾರ್ ಮೈನಸ್ ಏನು, ಎಲ್ಲವನ್ನ ಇವತ್ತಿನ ಈ ಪ್ರೈಮ್ ಟೈಮ್ನಲ್ಲಿ ಎಳೆ ಎಳೆಯಾಗಿ ನೋಡುವಂತಹ ಪ್ರಯತ್ನವನ್ನು ಮಾಡೋಣ. ಎಸ್, ರಾಜಕೀಯ ಅಂದಮೇಲೆ ಗುರು ಶಿಷ್ಯರು ಇದ್ದೇ ಇರ್ತಾರೆ. ಆದರೆ ಇದೇ ರಾಜಕಾರಣದಲ್ಲಿ ಗುರುವಿನ ವಿರುದ್ಧ ಶಿಷ್ಯ ಸ್ಪರ್ಧೆ ಮಾಡಿದ ಹಲವಾರು ಉದಾಹರಣೆಗಳು ಇವೆ. ಬೇರೆ ಒಂದು ಕ್ಷೇತ್ರದಲ್ಲಿ ನೋಡಿದ್ರೆ ಗುರು ಶಿಷ್ಯಗೆ ಒಂದು ಅವಿನಾಭಾವ ಸಂಬಂಧ ಇರುತ್ತೆ, ಒಂದು ಗೌರವಯುತ ಸ್ಥಾನದಲ್ಲಿ ಗುರುವನ್ನು ಇಟ್ಕೊಂಡು ನೋಡ್ತಾರೆ. ಆದರೆ ಈ ರಾಜಕೀಯದಲ್ಲಿ ಮಾತ್ರ ಗುರುವಿನ ವಿರುದ್ಧವೇ ಸ್ಪರ್ಧೆ ಮಾಡಿದವರು ಅನೇಕರಿದ್ದಾರೆ ಮತ್ತು ಗುರುವಿನ ವಿರುದ್ಧವೇ ಸ್ಪರ್ಧೆ ಮಾಡಿ ಗೆದ್ದು ಇತಿಹಾಸವನ್ನು ರಚಿಸಿದವರು ಬೆರಳೆಣಿಕೆಯಷ್ಟು ಮಾತ್ರ ಜನ ರಾಜಕಾರಣದಲ್ಲಿದ್ದಾರೆ. ಹಾಗಾಗಿ ಈ ರಾಜಕಾರಣವನ್ನು ಯಾರು ಕೂಡ ಊಹೆ ಮಾಡಲಿಕ್ಕಾಗಲ್ಲ. ರಾಜಕಾರಣವನ್ನು ವಿವಿಧ ಪ್ರಮುಖರು, ವಿವಿಧ ಲೇಖಕರು ಅದಕ್ಕೆ ಬೇರೆ ಬೇರೆ ಪದಗಳನ್ನೇ ಕೊಟ್ಟು ವರ್ಣನೆ ಮಾಡಿದ್ದಾರೆ. ಯಾಕಂದರೆ ರಾಜಕೀಯದಲ್ಲಿದ್ದವರಿಗೆ ಯಾವಾಗ ಯಾರು ಹೇಗೆ ಏನು ಏನು ಮಾಡ್ತಾರೋ ಅವರಿಗೆ ಗೊತ್ತಾಗಲ್ಲ. ಇವತ್ತು ಈ ಪಕ್ಷದಲ್ಲಿದ್ದವರು ನಾಳೆ ಆ ಪಕ್ಷಕ್ಕೆ ಹೋಗ್ತಾರೆ, ನಾಳೆ ಅಲ್ಲಿ ಯಾರು ಚೀತು ಅಂದಮೇಲೆ ಈ ಕಡೆ ಬರೋದು, ಇದು ರಾಜಕೀಯದಲ್ಲಿ ಸರ್ವಸಾಮಾನ್ಯವಾಗಿ ಬಿಟ್ಟಿದೆ. ಹಾಗಾಗಿ ರಾಜಕಾರಣದಲ್ಲಿ ಸಿದ್ಧಾಂತಗಳು ಇಲ್ಲ. ರಾಜಕಾರಣ ಏನು ನಾವು ಕಳೆದ ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಹತ್ತೊಂಬತ್ತು ನೂರ ಎಪ್ಪತ್ತು ಎಂಬತ್ತರ ದಶಕ ತನಕ ಏನು ರಾಜಕಾರಣ ಇತ್ತು, ಅದಾದ ಮೇಲೆ ರಾಜಕಾರಣ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ರಾಜಕಾರಣ ಕೇವಲ ಅವರ ಸ್ವಾರ್ಥಕ್ಕಾಗಿ ಮಾಡ್ತಾ ಇದ್ದಾರೆ ಹೊರತು ರಾಜಕಾರಣಿಗಳು ಜನರ ಉದ್ಧಾರಕ್ಕಾಗಿ ಯಾವ ರಾಜಕಾರಣಿಯು ರಾಜ್ಯದಲ್ಲಿ ರಾಜಕೀಯ ಮಾಡ್ತಾ ಇಲ್ಲ. ರಾಜಕಾರಣ ಮಾಡುವ ಮೊಟ್ಟ ಮೊದಲನೇ ಉದ್ದೇಶ ರಾಜಕಾರಣಿಗಳಿಗೆ ತಮ್ಮ ಕುಟುಂಬ ಬೆಳಿಬೇಕು, ತಮ್ಮ ಕುಟುಂಬದಲ್ಲಿರುವಂಥ ಸದಸ್ಯರು ಆಸ್ತಿ ಮಾಡ್ಕೋಬೇಕು, ತಮ್ಮ ಕುಟುಂಬದ ಆಸ್ತಿ ಹೆಚ್ಚಾಗಬೇಕು, ಅದೇ ರೀತಿ ಆ ಕ್ಷೇತ್ರ ತನ್ನ ಹಿಡಿತದಲ್ಲಿ ಇರಬೇಕು ಅನ್ನೋದೇ ರಾಜಕಾರಣಿಗಳ ಆಶಯ ಹೊರತು ಆ ಕ್ಷೇತ್ರದ ಜನರ ಬಗ್ಗೆ ಯಾರು ಕೂಡ ಯೋಚನೆ ಮಾಡಲ್ಲ. ಅಲ್ಲಿರುವಂಥ ಮೂಲಭೂತ ಸೌಕರ್ಯಗಳ ಕುರಿತು ಯಾರು ಕೂಡ ಯೋಚನೆ ಮಾಡಲ್ಲ. ಆ ಕ್ಷೇತ್ರದಲ್ಲಿರುವಂಥ ಶಿಕ್ಷಣದ ಕುರಿತು ಕೂಡ ಯಾರು ಯೋಚನೆ ಮಾಡಲ್ಲ. ರಾಜಕಾರಣಿಗಳಿಗೆ ಅದು ಬೇಡನೇವಾಗಿ ಹೋಗಿದೆ. ಸೊ ಆ ರಾಜಕಾರಣವನ್ನು ಇವತ್ತು ಪಕ್ಕಕ್ಕಿಟ್ಟು ನೋಡಿದರೆ ಬೆಳಗಾವಿ ಸಾಹುಕಾರ್ ಇವತ್ತು ಏನು ಮಾಡಲಿದ್ದಾರೆ? ಹಾಗಾದರೆ ಸಾಹುಕಾರ್ ಹಿಂದಿನ ಶಕ್ತಿಗಳು ಏನು? ಸಾಹುಕಾರ್ ಒಂದು ವೇಳೆ ಸಿ ಎಂ ಆಗ್ತಾರಾ? ಹಾಗಾದರೆ ಸತೀಶ್ ಜಾರಕಿಹೊಳಿಯ ಹಿಂದಿನ ಶಕ್ತಿಗಳು ಏನು? ಸೊ ನಿಮ್ಮ ಉತ್ತರ ಕರ್ನಾಟಕ ನ್ಯೂಸ್ ಒಂದು ಐದು ಪಟ್ಟಿಯನ್ನು ಮಾಡಿದೆ.
ಏನು ಸತೀಶ್ ಶಕ್ತಿ ಅಂತ ಅದಕ್ಕೊಂದು ಹೆಸರನ್ನ ಕೊಟ್ಟು, ಮೊದಲನೇದು ನಲವತ್ತೆಂಟು ಶಾಸಕರ ಬೆಂಬಲ ಸತೀಶ್ಗೆ ಸಿಗ್ಬೋದು. ಸತೀಶ್ ಜಾರಕಿಹೊಳಿ ಒಂದು ವೇಳೆ ಸಿ ಎಂ ಆಗ್ತೀನಿ ಅಂತ ಹೊರಟ್ರೆ ಅವರಿಗೆ ನಲವತ್ತೆಂಟು ಶಾಸಕರ ಬೆಂಬಲ ಸಿಗ್ಬೋದು. ಅದರಲ್ಲಿ ಹದಿನೈದು ಎಸ್ ಟಿ ಸಮಾಜದ ಶಾಸಕರು ಮತ್ತು ಮೂವತ್ತೈದಕ್ಕೂ ಅಧಿಕ ಅಹಿಂದ ಶಾಸಕರ ದಂಡು ಸತೀಶ್ ಜಾರಕಿಹೊಳಿ ಜೊತೆ ನಿಲ್ಲಬಹುದು ಅನ್ನೋ ಒಂದು ಊಹೆ ಕೂಡ ನಡೀತಾ ಇದೆ. ಇದು ಸತೀಶ್ ಜಾರಕಿಹೊಳಿಯ ಮೊದಲನೇ ಶಕ್ತಿ, ಸತೀಶ್ ಶಕ್ತಿ ನಂಬರ್ ಒನ್ ಇದು. ಆದರೆ ಸತೀಶ್ ಶಕ್ತಿ ಎರಡು, ವಿವಾದವಿಲ್ಲದ ನಾಯಕ. ಹಾಗಂತ ನಾವು ಅವ್ರ ಮೇಲೆ ಸಂಪೂರ್ಣವಾಗಿ ಯಾವುದೇ ವಿವಾದ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಕೆಲವೊಂದು ವೈಚಾರಿಕ ವಿಚಾರಕ್ಕೆ ಬಿಟ್ಟರೆ ಅವರ ಮೇಲೆ ಯಾವುದೇ ಹಗರಣಗಳ ಆರೋಪಗಳಿಲ್ಲ, ಯಾವುದೇ ಭ್ರಷ್ಟಾಚಾರದ ಆರೋಪಗಳಿಲ್ಲ. ಹಾಗಾಗಿ ರಾಜ್ಯಕ್ಕೆ ಇಂಥವರು ಬೇಕು ಅಂತ ಬಹುತೇಕರು ಹೇಳ್ಕೊತಾರೆ. ಆದರೆ ಅವರಿಗೆ ವೈಚಾರಿಕ ಅಂದರೆ ಏನು ಧರ್ಮದ ವಿಷಯದಲ್ಲಿ ಎಲ್ಲೋ ಒಂದು ಕಡೆ ಸಣ್ಣ ವಿವಾದ ಇದೆ, ಇಲ್ಲ ಅಂತ ನಾವು ಎಂದೂ ಕೂಡ ಅವರ ಪರವಾಗಿ ಬ್ಯಾಟ್ ಬೀಸ್ತಾ ಇಲ್ಲ. ಆದರೆ ಹಗರಣಗಳಿಂದ ದೂರವಿದ್ದಾರೆ, ಅದೇ ರೀತಿ ಯಾವುದೇ ಭ್ರಷ್ಟಾಚಾರದಲ್ಲಿ ತೊಡಗಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಒಳ್ಳೆಯ ಇಮೇಜ್ ಇದೆ. ಹಾಗಾಗಿ ಇದು ಸತೀಶ್ಗೆ ಶಕ್ತಿ, ಎರಡನೇ ಶಕ್ತಿ, ಅತಿ ದೊಡ್ಡ ಶಕ್ತಿ ಇದು. ಇದರ ಜೊತೆಗೆ ಸತೀಶ್ಗೆ ಮೂರನೇ ಶಕ್ತಿಯೂ ಕೂಡ ಇದೆ. ಹಾಗಾದರೆ ಸತೀಶ್ನ ಮೂರನೇ ಶಕ್ತಿ ಯಾವುದು ಅಂತ ನೋಡೋದಾದರೆ ಹಣಬಲ, ಜನಬಲ ಮತ್ತು ಸಮುದಾಯದ ಬಲ. ಈ ಮೂರು ಕೂಡ ಸತೀಶ್ ಜಾರಕಿಹೊಳಿ ಜೊತೆಗಿರುವಂಥದ್ದು. ಯಾಕಂದರೆ ಹೆಸರಲ್ಲೇ ಹೇಳ್ತಾ ಇದೆ ಸತೀಶ್ ಜಾರಕಿಹೊಳಿ ಅಂದರೆ ಬೆಳಗಾವಿಯಲ್ಲಿ ಸತೀಶ್ ಸೌಹುಕಾರ ಅಂತಾನೆ ಅವರನ್ನು ಕರೆಯಲಾಗುತ್ತೆ. ಹಾಗಾಗಿ ಹೆಸರು ಹೇಳುವ ಹಾಗೆ ಅವರು ಕೂಡ ಸಾಹುಕಾರ ರೀತಿಯಲ್ಲೇ ಇದ್ದಾರೆ. ಯಾಕಂದರೆ ಜನರು ಅವರ ಹಿಂದೆ ಇದ್ದಾರೆ, ದುಡ್ಡು ಅವರ ಹತ್ರ ಇದೆ, ಪ್ರಭಾವ ಇದೆ, ಅದೇ ರೀತಿ ಸಮುದಾಯದ ಬೆಂಬಲ ಇದೆ. ಹಾಗಾಗಿ ಅದು ಅಲ್ಲದೆ ತಮ್ಮ ಸಹೋದರರು ವಿವಿಧ ಪಕ್ಷದಲ್ಲಿದ್ದಾರೆ, ಒಬ್ಬರು ಬಿ ಜೆ ಪಿಯಲ್ಲಿದ್ದಾರೆ, ಒಬ್ಬರು ಇಂಡಿಪೆಂಡೆಂಟ್ ಆಗಿದ್ದಾರೆ, ಮೊದಲು ಕೆಲವೊಂದು ಜನ ಜೆ ಡಿ ಎಸ್ ಅಲ್ಲಿದ್ದರು. ಹಾಗಾಗಿ ಎಲ್ಲ ಪಕ್ಷದವರು ತಮ್ಮ ಮನೆಯಿಂದಲೇ ಅವರು ಕಂಟ್ರೋಲ್ ಮಾಡುವಷ್ಟು ಶಕ್ತಿ ಸತೀಶ್ ಜಾರಕಿಹೊಳಿಗೆ ಇದೆ ಅನ್ನೋದು ಒಂದು ಸಲ ಅರ್ಥ ಆಗುತ್ತೆ. ಆದರೆ ಅದು ರಾಜಕೀಯವನ್ನು ವೈಯಕ್ತಿಕವಾಗಿ ನಾವು ಅವರು ಎಲ್ಲ ಪಕ್ಷದವರು ಅಂತ ನಾವು ಹೇಳ್ತಿಲ್ಲ, ಆದರೆ ಸತೀಶ್ಗೆ ಅಂತ ಶಕ್ತಿ ಇದೆ. ಅದು ಅಲ್ಲದೆ ಆರ್ ಎಲ್ ಜಾಲಪ್ಪ ಮತ್ತು ವಾಲ್ಮೀಕಿ ನಾಯಕರು ಸತೀಶ್ ಜಾರಕಿಹೊಳಿ ಜೊತೆಗಿದ್ದಾರೆ ಅನ್ನೋದು ಕೂಡ ವಿಶೇಷ. ಇದು ಸತೀಶ್ ಜಾರಕಿಹೊಳಿಯ ಮೂರನೇ ಅತಿ ದೊಡ್ಡ ಶಕ್ತಿ. ಆದರೆ ಸತೀಶ್ ಜಾರಕಿಹೊಳಿಯ ನಾಲ್ಕನೇ ಅತಿ ದೊಡ್ಡ ಶಕ್ತಿ ಮತ್ತು ಅವರ ಯಶಸ್ವಿನ ಹಿಂದಿನ ಗುಟ್ಟು ಏನಂದ್ರೆ ಸೈಲೆಂಟ್ ಆಗಿರೋದು. ಎಸ್, ಸತೀಶ್ ಜಾರಕಿಹೊಳಿ ಒಬ್ಬ ಸೈಲೆಂಟ್ ಗೇಮರ್ ಅಂತ ಹೇಳ್ಬೋದು. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಎಂದೂ ಕೂಡ ಮಾಧ್ಯಮದವರ ಮುಂದೆ ಬಂದು ಈಗೇನು ರಾಜಕಾರಣಿಗಳು ಮಾಡ್ತಾರಲ್ಲ, ಏನು ಕಚಲಾಟ ನಡೆಸೋದು ಅಂಥದ್ರಲ್ಲಿ ಸತೀಶ್ ಜಾರಕಿಹೊಳಿ ಎಂದೂ ಕೂಡ ಸಿಲುಕಿಲ್ಲ. ಒಬ್ಬರ ಮೇಲೆ ಕೆಸರು ಎರಚುವಂಥ ಕೆಲಸ ಅವರು ಮಾಡಿಲ್ಲ. ಮತ್ತು ಬೇರೆಯವರು ಕೆಸರನ್ನು ಎರಚಿದಾಗ ಅದರಿಂದ ಹೇಗೆ ದೂರ ಸರಿಬೇಕನ್ನೋದು ಸತೀಶ್ ಜಾರಕಿಹೊಳಿಗೆ ತುಂಬ ಒಳ್ಳೆಯ ರೀತಿಯಲ್ಲಿ ಗೊತ್ತು. ಅದಕ್ಕಾಗಿ ಅವರ ಯಶಸ್ವಿನ ಗುಟ್ಟು ಏನಂದರೆ ಅವರ ಸೈಲೆಂಟ್ ಗೇಮಿಂಗ್ಗೆ ಅವರ ಒಂದು ಯಶಸ್ವಿನ ಗುಟ್ಟು ಅಂತ ಹೇಳ್ಬೋದು. ಇದು ನಾಲ್ಕನೇದಾಗಿತ್ತು. ಆದರೆ ಸತೀಶ್ ಅವರ ಐದನೇ ಅತಿ ದೊಡ್ಡ ಶಕ್ತಿ ಅಂದರೆ ಸೌಮ್ಯ ಸ್ವಭಾವ, ಚಾಣಕ್ಯ. ಎಸ್, ಚಾಣಕ್ಯ ಅಂದರೆ ಪ್ರತಿಯೊಬ್ಬರಿಗೆ ಗೊತ್ತಿರುತ್ತೆ ರಾಜಕೀಯವನ್ನು ಹೆಂಗೆ ಆಡಬೇಕು ಅಂತ. ನೋಡಿ, ಬೆಳಗಾವಿಯನ್ನು ತನ್ನ ಹಿಡಿತಕ್ಕೆ ತಗೊಳ್ಬೇಕಂದ್ರೆ ಅಷ್ಟು ಸಾಮಾನ್ಯ ವಿಷಯ ಅಲ್ಲ. ಯಾಕಂದರೆ ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳು ಬೆಳಗಾವಿಯಲ್ಲಿ ಬರ್ತವೆ. ಅಷ್ಟೊಂದರ ಮೇಲೆ ಹಿಡಿತವನ್ನು ಸಾಧಿಸಬೇಕು, ಅಲ್ಲಿರುವಂಥ ಕಾಂಗ್ರೆಸ್ ನಾಯಕರ ಮೇಲೆ ಹಿಡಿತ ಸಾಧಿಸಬೇಕು, ವಿರೋಧ ಪಕ್ಷದವರ ಜೊತೆ ಒಳ್ಳೆಯ ಒಡನಾಟ ಇಟ್ಕೋಬೇಕು, ಅವರ ಜೊತೆ ಒಳ್ಳೆಯ ರೀತಿ ವರ್ತನೆ ಮಾಡಬೇಕು. ಎಲ್ಲವನ್ನ ಚಾಣಕ್ಯನ ರೀತಿಯಲ್ಲಿ ಮೈಗೂಡಿಸಿಕೊಂಡವರು ಸತೀಶ್ ಜಾರಕಿಹೊಳಿ. ಹಾಗಾಗಿ ಸತೀಶ್ ಜಾರಕಿಹೊಳಿ ಒಬ್ಬ ಸೈಲೆಂಟ್ ಗೇಮರ್ನ ಜೊತೆ ಜೊತೆಗೆ ಮೃದು ಸ್ವಭಾವ, ಒಳ್ಳೆಯ ಸ್ವಭಾವ. ಯಾರೇ ಹೋಗಲಿ, ಖುದ್ದು ನಾನೇ ಎಷ್ಟೋ ಸಲ ಸತೀಶ್ ಜಾರಕಿಹೊಳಿಗೆ ಭೇಟಿಯಾದಾಗ ಒಳ್ಳೆಯ ರೀತಿ ಹೆಸರನ್ನು ತೆಗೆದುಕೊಂಡು ಮಾತನಾಡ್ತಾರೆ. ಯಾಕಂದರೆ ನಾನು ಬೆಳಗಾವಿಯಲ್ಲಿ ಕೆಲಸ ಮಾಡಿದಾಗಿನಿಂದ ಸತೀಶ್ ಜಾರಕಿಹೊಳಿ ಪರಿಚಯ ಇರೋದ್ರಿಂದ ನನ್ನಂಥ ಅನೇಕರನ್ನು, ಕೇವಲ ಪತ್ರಕರ್ತರಂತಲ್ಲ, ಜನರನ್ನು ಕೂಡ ತಮ್ಮ ಹೆಸರಿನಿಂದಲೇ ಕರೆಯುವಷ್ಟು ಅವರಿಗೆ ಆ ಒಂದು ಬುದ್ಧಿ ಇರುವಂಥದ್ದು, ಅಷ್ಟೊಂದು ಚಾಣಕ್ಷತನದಿಂದ ಅವ್ರು ಕೆಲಸ ಮಾಡ್ತಾರೆ ರಾಜಕಾರಣ. ಯಾರೇ ಒಂದು ಎರಡು ಮೂರು ಸಲ ಭೇಟಿಯಾದರೆ ಇವರು ಯಾರು, ಎಂಥವರು, ಏನು ಮಾಡ್ತಾರೆ ಎಲ್ಲವನ್ನ ಒಂದು ರೀತಿಯಲ್ಲಿ ಬ್ಲೂ ಪ್ರಿಂಟ್ ಹಾಕಿದ್ದ ರೀತಿಯಲ್ಲಿ ಹೇಳ್ತಾರೆ. ಅಂದರೆ ಆ ಒಂದು ರಾಜಕೀಯದಲ್ಲಿ ಅವರ ಚಾಣಕ್ಷತನ ಎಷ್ಟು ಅಂತ ನಾವು ಊಹೆ ಮಾಡ್ಕೋದು. ಇದು ಸತೀಶ್ ಸಾಹುಕಾರ್ನ ಐದನೇ ಅತಿ ದೊಡ್ಡ ಶಕ್ತಿ. ಹಾಗಾಗಿ ಸತೀಶ್ ಸಾಹುಕಾರ್ನ ಒಂದು ಎಕ್ಸ್ಟ್ರಾ ಬೋನಸ್ ಏನಂದರೆ ಹೈಕಮಾಂಡ್ಗೆ ಅಚ್ಚುಮೆಚ್ಚು. ಯಾಕೆ ಅಚ್ಚುಮೆಚ್ಚು? ಯಾಕಂದರೆ ಯಾವುದೇ ವಿವಾದದಲ್ಲಿಲ್ಲ, ಯಾವುದೇ ಹಗರಣದಲ್ಲಿಲ್ಲ, ಯಾವುದೇ ಒಂದು ಸಣ್ಣ ಪುಟ್ಟ ಕೆಸರು ಎರಚುವಂಥ ಕಾರ್ಯಕ್ರಮಗಳಲ್ಲಿ ಸತೀಶ್ ಜಾರಕಿಹೊಳಿ ಇಲ್ಲ. ಮತ್ತು ಮೃದು ಸ್ವಭಾವದವರು, ಎಲ್ಲರನ್ನ ತಗೊಂಡು ಹೋಗ್ತಾರೆ, ಅಹಿಂದ ನಾಯಕರಲ್ಲಿ ಗುರುತಿಸ್ಕೊಂಡವರು, ತಮ್ಮ ಸಮುದಾಯದ ಬೆಂಬಲವನ್ನು ಪಡೆದುಕೊಂಡವರು, ಮತ್ತು ಗೇಮ್ನ ಹೆಂಗೆ ಚೇಂಜ್ ಮಾಡಬೇಕಂತ ಬಲ್ಲವರು, ಅದೇ ರೀತಿ ಬೆಳಗಾವಿಯನ್ನು ಒಳ್ಳೆಯ ರೀತಿಯಲ್ಲಿ ಮುನ್ನಡೆಸ್ತಾ ಇರುವಂಥವ್ರು. ಹಾಗಾಗಿ ಹೈಕಮಾಂಡ್ಗೂ ಕೂಡ ಇವರು ಅಚ್ಚುಮೆಚ್ಚು. ಇದು ಒಂದು ಎಕ್ಸ್ಟ್ರಾ ಬೋನಸ್ ಪಾಯಿಂಟ್ ಸತೀಶ್ ಜಾರಕಿಹೊಳಿಗೆ. ನಿಮ್ಮ ಮಾಹಿ ನಿಮ್ಮ ವಾಹಿನಿ ಐದು ಪಾಯಿಂಟ್ಸ್ಗಳನ್ನು, ಅಂದರೆ ಐದು ಸತೀಶ್ ಹಿಂದಿನ ಐದು ಶಕ್ತಿಗಳ ಬಗ್ಗೆ ಹೇಳಿತು, ಆದರೆ ಆರನೇ ಶಕ್ತಿ ಹೈಕಮಾಂಡ್ಗೆ ಇವರು ಅಚ್ಚುಮೆಚ್ಚಾಗಿದ್ದಾರೆ. ಹಾಗಾಗಿ ಸತೀಶ್ ಜಾರಕಿಹೊಳಿಗೆ ಒಲಿಯುವುದಾದರೆ ಈ ಐದು ಇಲ್ಲ ಆರು ಅಂಶಗಳ ಮೇಲೆ ಸಿ ಎಂ ಸ್ಥಾನ ಒಲಿಯಬಹುದು. ಆದರೆ ರಾಜಕಾರಣವನ್ನು ಎಂದೂ ಕೂಡ ಊಹೆ ಮಾಡಲಿಕ್ಕೆ ಆಗಲ್ಲ. ಸತೀಶ್ ಜಾರಕಿಹೊಳಿ ಕೂಡ ಸತತ ಅನೇಕ ಬಾರಿ ಹೇಳಿದ್ದಾರೆ ಸಿದ್ದರಾಮಯ್ಯನವರೇ ಐದು ವರ್ಷ ಮುಂದುವರಿತಾರೆ ಅಂತ. ಆದರೆ ರಾಜಕಾರಣ ಯಾವಾಗ ಏನಾಗುತ್ತೆ, ಯಾವಾಗ ಬದಲಾಗುತ್ತೆ, ಯಾರಿಂದಲೂ ಕೂಡ ಊಹೆ ಮಾಡಲಿಕ್ಕೆ ಆಗಲ್ಲ. ಮೂಡ ವಿಚಾರಣೆಯನ್ನು ಸೆಪ್ಟೆಂಬರ್ ಹನ್ನೆರಡಕ್ಕೆ ವರ್ಗಾವಣೆ ಮಾಡಲಾಗಿದೆ. ಸೊ ಅವತ್ತೇನಾಗುತ್ತೆ ಅದರ ಮೇಲೆ ಈ ರೀತಿಯ ಒಂದು ರಾಜಕೀಯ ಸನ್ನಿವೇಶಗಳು ಬದಲಾಗಬಹುದು. ಬದಲಾದ ಕಾಲಘಟ್ಟದಲ್ಲಿ ಸತೀಶ್ ಜಾರಕಿಹೊಳಿ ಈ ಐದು ಅಂಶಗಳ ಮೇಲೆ ಸಿ ಎಂ ಆದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ರಾಹುಲ್ ಗಾಂಧಿ ಒಳ್ಳೆಯ ದೂರದೃಷ್ಟಿ ಇರುವಂತಹ ನಾಯಕ.
ಪ್ರಸ್ತುತ ಲೋಕಸಭೆಯಲ್ಲಿ ವಿರೋಧ ಪಕ್ಷನ ವಿರೋಧ ಪಕ್ಷದ ನಾಯಕನಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ರಾಹುಲ್ ಗಾಂಧಿ ಹರಿಯಾಣದ ಚುನಾವಣೆ, ವಿಧಾನಸಭಾ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷದ ಮೈತ್ರಿಗೆ ಅವರು ಕೂಡ ಸೈ ಅಂತಿದ್ದಾರೆ. ಆದರೆ ಆ ಸೈ ಅನ್ನೋದರ ಹಿಂದೆ ಹಲವಾರು ಕಾರಣಗಳಿವೆ. ಕೆಲವೊಂದು ಕಡೆ ಕಾಂಗ್ರೆಸ್ಗೆ ಅದರಿಂದ ಮೈನಸ್ ಆಗ್ಬೋದು, ಕೆಲವೊಂದು ಕಡೆ ಪ್ಲಸ್ ಆಗ್ತಾ ಇದೆ. ಹಾಗಾಗಿ ರಾಹುಲ್ ಗಾಂಧಿಯನ್ನ ನಾವು ಅಷ್ಟು ಸಾಮಾನ್ಯವಾಗಿ ತಿಳಿಯಬೇಕಾಗಿಲ್ಲ. ಯಾಕಂದರೆ ರಾಹುಲ್ ಗಾಂಧಿ ಏನು ಬದಲಾದ ಕಾಲಘಟ್ಟದಲ್ಲಿ ಅವರು ಕೂಡ ತುಂಬ ಬದಲಾವಣೆಯನ್ನು ಕಂಡುಕೊಂಡಿದ್ದಾರೆ. ತಮ್ಮಲ್ಲಿ ರಾಜಕೀಯವನ್ನು ಹೆಂಗೆ ಮಾಡಬೇಕು, ರಾಜಕೀಯದಲ್ಲಿ ಏನೇನು ಬದಲಾವಣೆಗಳು ತರಬೇಕು ಎಲ್ಲವನ್ನು ಅರ್ಥಕೊಂಡಂತಹ ನಾಯಕರು. ಸೊ ಇವಾಗ ಆಮ್ ಆದ್ಮಿ ಪಕ್ಷದ ಜೊತೆ ಮೈತ್ರಿಯನ್ನು ಮಾಡ್ಕೋತಾ ಇದ್ದಾರೆ. ಆದರೆ ನಿಮಗೊಂದು ನೆನಪಿಗಿರಲಿ, ಆಮ್ ಆದ್ಮಿಯ ಒಂದು ಏನು ಪ್ರಭಾವ ಏನಿದೆ ಗುಜರಾತ್, ಹರಿಯಾಣ, ದೆಹಲಿ, ಗೋವಾ ಈ ಪ್ರದೇಶಗಳಲ್ಲಿ ಅಲ್ಪ ಮಟ್ಟಿಗೆ ಇದೆ. ಆದರೆ ಎಲ್ಲ ಕಡೆ ಪಂಜಾಬ್ನಲ್ಲಿಯೂ ಕೂಡ ಒಳ್ಳೆಯ ರೀತಿಯಲ್ಲಿದೆ. ಅಲ್ಲಿ ಸಿ ಎಂ ಕೂಡ ಆಮ್ ಆದ್ಮಿ ಇದ್ದವರು. ಸೊ ಹಾಗಾಗಿ ಆಮ್ ಆದ್ಮಿ ಜೊತೆ ಇವರು ಮೈತ್ರಿ ಮಾಡಿಕೊಳ್ಳಿಲ್ಲ ಅಂದರೂ ಕೂಡ ನಡೆಯುತ್ತೆ. ಆದರೆ ಮಾ ಅವರು ಮೈತ್ರಿಗೆ ಕರೆದಾಗ ಇವ್ರು ಹೋಗ್ತಾ ಇದ್ದಾರೆ. ಯಾಕಂದರೆ ಅದ್ರ ಹಿಂದೆ ಒಂದೊಂದು ಮೂರ್ನಾಲ್ಕು ಕಾರಣಗಳಿವೆ. ಆ ಏನೇನು ಕಾರಣಗಳಿವೆ ಒಂದೊಂದನ್ನು ನಿಮ್ಮ ಮುಂದೆ ಇಳೆ ಎಳೆಯಾಗಿ ಬಿಡಿಸಿಡುವಂತಹ ಪ್ರಯತ್ನವನ್ನು ನಾನು ಮಾಡ್ತೀನಿ. ಮೊದಲನೇದು, ಹರಿಯಾಣದಲ್ಲಿ ಮೈತ್ರಿಯ ನೆಪದಲ್ಲಿ ಕೇಂದ್ರ ವಿಪಕ್ಷದಲ್ಲಿ ರಾಹುಲ್ ಗಾಂಧಿ ಮತ್ತಷ್ಟು ಪ್ರಬಲರಾಗ್ತಾರೆ. ಯಾಕಂದರೆ ರಾಹುಲ್ ಗಾಂಧಿಗೂ ಕೂಡ ಸ್ಪಷ್ಟವಾಗಿ ಗೊತ್ತಿದೆ, ಇನ್ನು ಮುಂದಿನ ಅವಧಿಗೂ ಕೂಡ ಕಾಂಗ್ರೆಸ್ ತನ್ನ ಸ್ವಂತ ಬಲದ ಮೇಲೆ ಸರ್ಕಾರ ರಚಿಸಲಿಕ್ಕೆ ಸಾಧ್ಯವಾಗಲ್ಲ ಅಂತ. ಹಾಗಾಗಿ ಏನು ಮಾಡಬೇಕು? ಇಂಡಿಯಾ ಅಲಯನ್ಸಲ್ಲಿರುವಂಥ ಎಲ್ಲ ಪಕ್ಷಗಳನ್ನು ತನ್ನತ್ತ ಸೆಳೆದುಕೊಳ್ಬೇಕು, ಅವರನ್ನು ವಿಶ್ವಾಸದಲ್ಲಿ ಇಟ್ಕೋಬೇಕು. ಆವಾಗ ಮಾತ್ರ ವಿರೋಧ ಪಕ್ಷದಲ್ಲಿ ಏನು ಸದೃಢ ನಾಯಕನಿದ್ದಾನೆ ಅಂತ ಹೇಳ್ಕೊಳ್ಳಿಕ್ಕೆ ಆಗ್ತಿದೆ. ಯಾಕಂದರೆ ಆಮ್ ಆದ್ಮಿಯವ್ರು ನಾಳೆ ಕೈ ಕೊಟ್ಟು ಬಿ ಜೆ ಪಿ ಜೊತೆ ಮೈತ್ರಿ ಆದರೆ ಕಾಂಗ್ರೆಸ್ ಮತ್ತು ಅಸ್ತಿತ್ವ ಕಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಅಲ್ಲಿ ಕೇಂದ್ರದಲ್ಲಿ ತಾನು ಒಬ್ಬ ಸದೃಢ ವಿಪಕ್ಷ ನಾಯಕನಿರಬೇಕು ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ಆಮ್ ಆದ್ಮಿ ಪಕ್ಷದ ಜೊತೆ ಮೈತ್ರಿ ಮಾಡ್ಕೋತಾ ಇದ್ದಾರೆ. ಎರಡನೇದು, ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಮೈತ್ರಿಯು ಹರಿಯಾಣದಲ್ಲಿ ಲಾಭದಾಯಕವಾಗುತ್ತಾ ಅಂತ ಎಲ್ಲರಲ್ಲಿ ಒಂದು ಪ್ರಶ್ನೆ ಉದ್ಭವಿಸುತ್ತೆ. ಆದರೆ ಅಷ್ಟೊಂದು ಪ್ರಭಾವ ಬೀರಲ್ಲ. ದೆಹಲಿಯಲ್ಲಿ ಏನು ಪ್ರಭಾವ ಇದೆ ಆಮ್ ಆದ್ಮಿದು, ಹರಿಯಾಣದಲ್ಲಿ ಅಷ್ಟೊಂದು ಇಲ್ಲ. ಅಲ್ಲಿರುವಂಥ ಸ್ಥಳೀಯರ ಪ್ರಕಾರ ಕೇವಲ ಎರಡರಿಂದ ಮೂರು ಸ್ಥಾನಗಳು ಮಾತ್ರ ಗೆಲ್ಲಬಹುದು ಆಮ್ ಆದ್ಮಿ ಪಕ್ಷ ಅಂತ ಅಲ್ಲಿರುವಂಥ ಸ್ಥಳೀಯ ಕಾಂಗ್ರೆಸ್ ನಾಯಕರು ಹೇಳ್ತಿದ್ದಾರೆ. ಆದರೆ ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನು ಒಂದ್ಸಲ ಆ ರಿಸಲ್ಟನ್ನು ನೋಡಿದ್ರೆ ಬಿ ಜೆ ಪಿ ನಲವತ್ನಾಲ್ಕು, ಕಾಂಗ್ರೆಸ್ ನಲವತ್ತೆರಡು ಮತ್ತು ಆಮ್ ಆದ್ಮಿ ಪಕ್ಷ ನಾಲ್ಕರಲ್ಲಿ ಮುನ್ನಡೆ ಸಾಧಿಸಿದೆ. ಅಲ್ಲಿ ಅಭ್ಯರ್ಥಿಗಳು ಹತ್ತರಲ್ಲಿ ಐದು ಜನ ಕಾಂಗ್ರೆಸ್ನವ್ರು ಗೆದ್ದಿದ್ದಾರೆ, ಮಿಕ್ಕಿದ್ದು ಬಿ ಜೆ ಪಿ ಮತ್ತು ಇನ್ನೂ ಯಾವುದೋ ಒಂದು ಗೆದ್ದಿದೆ. ಆದರೆ ಅಲ್ಲಿ ರಿಸಲ್ಟನ್ನು ನಾವು ಏನು ಅಸೆಂಬ್ಲಿವಾರು, ವಿಧಾನಸಭಾ ಕ್ಷೇತ್ರವಾರು ನೋಡಿದರೆ ನಲವತ್ನಾಲ್ಕರಲ್ಲಿ ಬಿ ಜೆ ಪಿ ಮುನ್ನಡೆ ಸಾಧಿಸಿದೆ, ನಲವತ್ತೆರಡರಲ್ಲಿ ಕಾಂಗ್ರೆಸ್ ಮುನ್ನಡೆ ಸಾಧಿಸಿದೆ.
ಕೇವಲ ನಾಲ್ಕರಲ್ಲಿ ಆಮ್ ಆದ್ಮಿ ಮುನ್ನಡೆ ಸಾಧಿಸಿದೆ. ಹಾಗಾಗಿ ಆಮ್ ಆದ್ಮಿ ಜೊತೆ ಮಾಡು ಮೈತ್ರಿ ಮಾಡಿಕೊಳ್ಳಲೇಬೇಕೇನೋ ಅನಿವಾರ್ಯತೆ ಇಲ್ಲ. ಆದರೆ ಈ ಓಟುಗಳು ಡಿವೈಡ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವರು ಮೈತ್ರಿಯನ್ನು ಮಾಡ್ಕೋತಾ ಇದ್ದಾರೆ. ಯಾಕೆಂದರೆ ಈ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಸಾವಿರ ಮತಗಳ ಅಂತರದಲ್ಲಿ ಎಷ್ಟೋ ನಾಯಕರು ಸೋತಿದ್ದಾರೆ. ಸಾವಿರ ಮತಗಳ ಅಂತರದಲ್ಲಿ ಸಾವಿರಾರು ನಾಯಕರು ಈ ದೇಶದಲ್ಲಿ ಸೋತ ಉದಾಹರಣೆಗಳು ಇವೆ. ಹಾಗಾಗಿ ಎಲ್ಲವನ್ನ ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿಕೊಂಡು ರಾಹುಲ್ ಗಾಂಧಿ ಈ ಒಂದು ಅಖಾಡ ಕೇಳ್ತಿದ್ದಾರೆ. ಮೂರನೇದು, ಕಾಂಗ್ರೆಸ್ ಹರಿಯಾಣ ಘಟಕದ ಯೋಚನೆಯೂ ಸರಿ ಇದೆ. ಯಾಕಂದರೆ ಒಂದೊಂದು ಸಲ ಅನಿಸುತ್ತೆ ಅಲ್ಲಿ ಈ ಆಮ್ ಆದ್ಮಿ ಪಕ್ಷಕ್ಕೆ ಅಷ್ಟೊಂದು ಅಸ್ತಿತ್ವವಿಲ್ಲ, ಅವ್ರ ಜೊತೆ ಮಾಡ್ಕೊಳ್ಳಿಲ್ಲ ಅಂದರೂ ನಡೆಯುತ್ತೆ ಅಂತ ಅಲ್ಲಿರುವಂಥ ಸ್ಥಳೀಯ ನಾಯಕರು ಹೇಳ್ತಿದ್ದಾರೆ. ಆದರೆ ರಾಹುಲ್ ಗಾಂಧಿ ಅವರು ಏನು ಮಾಡ್ತಾರೆ ಅನ್ನೋದನ್ನು ನೋಡಬೇಕು. ಮತ್ತು ಈ ಹರಿಯಾಣ ಚುನಾವಣೆಯ ಸಮೀಕರಣದ ಏನೇನು ಆಗ್ತಾ ಇದೆ ಚುನಾವಣೆಯಲ್ಲಿ, ಯಾರು ಎಷ್ಟು ಸ್ಥಾನ ಗೆದ್ದಿದ್ರು ಎಲ್ಲವನ್ನ ಇನ್ ಡೆಪ್ತ್ ಆಗಿ ನೋಡುವಂಥ ಪ್ರಯತ್ನ ಮಾಡೋಣ. ಏನು ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಹತ್ತರಲ್ಲಿ ಹತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಐದು ಸ್ಥಾನ ಕಾಂಗ್ರೆಸ್ ಗೆದ್ದಿತ್ತು ಮತ್ತು ಅದೇ ಸಮಯದಲ್ಲಿ ಮೂರು ಪಾಯಿಂಟ್ ತೊಂಬತ್ನಾಲ್ಕು ಮತ ಪ್ರ ಏನು ಮತಗಳ ಪ್ರತಿಶತದೊಂದಿಗೆ ಆಮ್ ಆದ್ಮಿ ಪಕ್ಷ ಅಲ್ಲಿ ಮೂರನೇ ಅತಿ ದೊಡ್ಡ ಪಕ್ಷವಾಗಿ ಅಲ್ಲಿ ನೆಲೆಸಿತ್ತು. ಹಾಗಾಗಿ ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ತೊಂಬತ್ತು ಸ್ಥಾನಗಳ ಪೈಕಿ ಮೂವತ್ತೊಂದು ಸ್ಥಾನಗಳನ್ನು ಅಲ್ಲಿ ಗೆದ್ದಿತ್ತು. ಅದರ ಮತ ಪ್ರತಿಶತ ಎಷ್ಟು ಅಂದರೆ ಇಪ್ಪತ್ತೆಂಟು ಪ್ರತಿಶತ ಆಗಿತ್ತು. ಹಾಗಾಗಿ ಈ ಬಾರಿಯೂ ಕೂಡ ರಾಹುಲ್ ಗಾಂಧಿ ಬಹಳಷ್ಟು ಯೋಚನೆಯನ್ನು ಮಾಡಿ ಆಮ್ ಆದ್ಮಿಯ ಜೊತೆ ವಿಲೀನ ಅಂದರೆ ವಿಲೀನ ಅಲ್ಲ ಮೈತ್ರಿ ಮಾಡಿಕೊಳ್ಳುವಂತಹ ಯೋಚನೆಯನ್ನು ಮಾಡ್ತಿದ್ದಾರೆ. ಯಾಕಂದರೆ ಅವರಿಗೆ ವಿಪಕ್ಷದಲ್ಲಿ ಇರುವುದು ಬೇಕಾಗಿದೆ ಮತ್ತು ಇವರೆಲ್ಲರ ಸಹಕಾರ ಬೇಕು. ಯಾಕಂದರೆ ನರೇಂದ್ರ ಮೋದಿಗೆ ಎದುರಿಸಬೇಕಾದ್ರೆ ರಾಹುಲ್ ಗಾಂಧಿ ಕೇವಲ ಕಾಂಗ್ರೆಸ್ ಪಕ್ಷದಿಂದ ಸಾಧ್ಯವಾಗಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಅವರಿಗೆ ಇತರ ಪಕ್ಷಗಳ ಬೆಂಬಲ ಬೇಕು. ಯಾಕಂದರೆ ನೀವು ಇಂಡಿಯಾ ಅಲಯನ್ಸ್ ಪಗ ಅಲಯನ್ಸಲ್ಲಿ ನೋಡಿದರೆ ಮಮತಾ ಬ್ಯಾನರ್ಜಿ ಮತ್ತು ಶಿವಸೇನಾ ಬಣ ಒಂದು ಬಣ ಇದೆ, ಅದೇ ರೀತಿ ಶರದ್ ಪವಾರ್, ಹೀಗೆ ಬೇರೆ ಬೇರೆಯವರ ಸಪೋರ್ಟನ್ನು ತಗೊಂಡು ರಾಹುಲ್ ಗಾಂಧಿ ನರೇಂದ್ರ ಮೋದಿಯನ್ನು ಎದುರಿಸ್ತಿದ್ದಾರೆ. ಕೇವಲ ಕಾಂಗ್ರೆಸ್ಗೆ ನರೇಂದ್ರ ಮೋದಿಯನ್ನು ಎದುರಿಸುವಂಥ ಶಕ್ತಿ ಬಂದಿಲ್ಲ, ಇನ್ನೂ ಒಂದು ಐದು ವರ್ಷ ಬರೋ ಲೆಕ್ಕದಲ್ಲಿಯೂ ಕೂಡ ಇಲ್ಲ ಅಂತ ಅನಿಸುತ್ತೆ ಸಮೀಕ್ಷೆಗಳನ್ನು ನೋಡಿದರೆ. ಹಾಗಾಗಿ ನೋಡಬೇಕು ರಾಹುಲ್ ಗಾಂಧಿಯ ಯೋಚನೆ ಎಷ್ಟು ಮಟ್ಟಿಗೆ ಸರಿಯಾಗುತ್ತೆ ಅನ್ನೋದನ್ನು. ಎಸ್, ವಿರಾಮದ ನಂತರ ಮತ್ತೆ ಪ್ರೈಮ್ ಟೈಮ್ಗೆ ಸ್ವಾಗತ. ಮಹಿಳೆಯರು ಮನೆಯಲ್ಲೇ ಇರಬೇಕು ಎಂಬುದು ಆರ್ ಎಸ್ ಎಸ್ ನಂಬಿಕೆ. ಅಮೆರಿಕದಲ್ಲಿ ರಾಹುಲ್ ಗಾಂಧಿ ವಾಗ್ದಾಳಿಯನ್ನು ನಡೆಸಿರುವಂಥದ್ದು. ರಾಹುಲ್ ಗಾಂಧಿ ಅಮೆರಿಕ ಪ್ರವಾಸದಲ್ಲಿದ್ದಾರೆ. ಕೆಲವೊಂದು ಕಡೆ ಭಾಷಣವನ್ನು ಕೂಡ ಬಹಳಷ್ಟು ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ನಿರುದ್ಯೋಗದ ಬಗ್ಗೆಯೂ ರಾಹುಲ್ ಗಾಂಧಿಯಲ್ಲಿ ಮಾತನಾಡಿದ್ದಾರೆ. ಅದೇ ರೀತಿ ಅಮೆರಿಕದ ಡಲಾಸ್ನಲ್ಲಿನ ಸಾರ್ವಜನಿಕ ಭಾಷಣದಲ್ಲಿ ಕಾಂಗ್ರೆಸ್ ಸಂಸದ ರಾಹುಲ್ ಗಾಂಧಿ ಬಿಜೆಪಿ ಮತ್ತು ಆರ್ ಎಸ್ ಎಸ್ ವಿರುದ್ಧ ಹರಿದಾಯ್ದಿದ್ದಾರೆ. ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಟೆಕ್ಸಾಸ್ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳು ಮತ್ತು ಭಾರತೀಯ ವಲಸಿಗರ ಸದಸ್ಯರನ್ನು ಉದ್ದೇಶಿಸಿ ಈ ಒಂದು ಸಂವಾದದಲ್ಲಿ ಅವರು ಸಾಕಷ್ಟು ವಿವಾದಾತ್ಮಕ ಹೇಳಿಕೆಗಳನ್ನು ನೀಡಿದ್ದಾರೆ. ನನಗನ್ಸುತ್ತೆ ರಾಹುಲ್ ಗಾಂಧಿಗೆ ಈ ದೇಶದಲ್ಲಿ ಮಾತನಾಡಲಿಕ್ಕೆ ಭಯ ಆಗುತ್ತೇನೋ. ಪ್ರತಿ ಸಲ ಅಮೇರಿಕಕ್ಕೆ ಹೋದಾಗ, ಫ್ರಾನ್ಸ್ಗೆ ಹೋದಾಗ, ಸ್ಪೇನ್ಗೆ ಹೋದಾಗ, ಹೊರಗಡೆ ಹೋದಾಗ ಭಾರತದ ಕುರಿತು ಅವಹೇಳನವಾಗಿ ಮಾತನಾಡೋದು, ಬಿ ಜೆ ಪಿಗರ ಕುರಿತು ಅವಹೇಳನ ಕುರಿತು ಮಾತನಾಡೋದು. ಬಿ ಜೆ ಪಿ ಅವ್ರ ವಿರೋಧ ಪಕ್ಷ, ನಮಗೇನು ಸಂಬಂಧ ಇಲ್ಲ, ಮಾತನಾಡಲಿ. ಯಾಕೆ ರಾಹುಲ್ ಗಾಂಧಿ ಪದೇ ಪದೇ ಹೊರಗಿನ ದೇಶಕ್ಕೆ ಹೋದಾಗೆಲ್ಲ ಈ ರೀತಿ ಮಾತನಾಡ್ತಾರೆ? ದೇಶದಲ್ಲಿ ಉಳ್ಕೊಂಡು ಅವುಗಳನ್ನು ಯಾಕೆ ಹ್ಯಾಂಡಲ್ ಮಾಡಲ್ಲ? ಆರ್ ಎಸ್ ಎಸ್ ಬಗ್ಗೆ ಅಷ್ಟೊಂದು ದೂರ ದೂರ ದೇಶದಲ್ಲಿ ಅಮೇರಿಕಾದಲ್ಲಿ ಹೋಗಿ ಆರ್ ಎಸ್ ಎಸ್ ಬಗ್ಗೆ ರಾಹುಲ್ ಗಾಂಧಿ ಮಾತನಾಡ್ತಿದ್ದಾರೆ. ಯಾಕೆ ಭಾರತದಲ್ಲಿದ್ದಾಗ ಆರ್ ಎಸ್ ಎಸ್ ಅನ್ನು ಬಲವಾಗಿ ಯಾಕೆ ನೀವು ವಿರೋಧ ಮಾಡಲ್ಲ? ಬಲವಾಗಿ ವಿರೋಧ ಮಾಡ್ರಿ. ಆರ್ ಎಸ್ ಎಸ್ ಒಂದು ಪಕ್ಷವಲ್ಲ, ಆರ್ ಎಸ್ ಎಸ್ ಒಂದು ಸಂಘ, ಆರ್ ಎಸ್ ಎಸ್ ದೇಶ ಸೇವೆಗಾಗಿದ್ದಂಥ ಒಂದು ಸ್ವಯಂ ಸೇವಕ ಸಂಘ. ಅದು ಯಾವುದೇ ಪಕ್ಷದ ಜೊತೆ ಸಂಪರ್ಕ ಇಲ್ಲ. ಆದರೆ ಕೆಲವೊಂದು ಸಮಯದಲ್ಲಿ ಬಿ ಜೆ ಪಿಯ ಜೊತೆ ಇರುತ್ತೆ ಅವು. ಆದರೆ ಅವರ ಒಂದು ಸ್ಪಷ್ಟ ಉದ್ದೇಶ ಆರ್ ಎಸ್ ಎಸ್ನವರು ಅಂದರೆ ದೇಶದ ರಕ್ಷಣೆಗೆ ಯಾರು ಸಾಥ್ ಕೊಡ್ತಾರೋ ನಾವು ಅವರಿಗೆ ಸಾಥನ್ನು ಕೊಡ್ತೀವಿ. ದೇಶದ ರಕ್ಷಣೆಗೆ, ದೇಶದ ರಕ್ಷಣೆ, ಭಾರತ ಮಾತೆಯ ಸೇವೆಗೆ ಯಾರು ರೆಡಿ ಇರ್ತಾರೋ ನಾವು ಅವರಿಗಾಗಿ ರೆಡಿ ಇರ್ತೀವಿ ಅನ್ನೋ ಒಂದು ಇದರಲ್ಲಿ ಅವರಿದ್ದಾರೆ. ಸೊ ಹಾಗಾಗಿ ಅಮೇರಿಕ ದೇಶದಲ್ಲಿ ಹೋಗಿ ನಮ್ಮ ಆಂತರಿಕ ವಿಷಯಗಳು ಅಲ್ಲಿ ಚರ್ಚೆ ಮಾಡ್ತಾ ಇದ್ದೀರಲ್ಲ ರಾಹುಲ್ ಗಾಂಧಿ, ನಮ್ಮ ದೇಶದಲ್ಲಿ ಕೂಡ ಪ್ರಜಾಪ್ರಭುತ್ವ ಅನ್ನೋದು ಇದೆ. ನಿಮಗೆ ಅನಿಸುತ್ತೋ ಇಲ್ವೋ ಅಂತ ಒಂದೊಂದು ಸಲ ನನಗೆ ಡೌಟ್ ಬರುತ್ತೆ. ಯಾಕಂದರೆ ರಾಹುಲ್ ಗಾಂಧಿ ಲಾಸ್ಟ್ ಟೈಮ್ ಯಾವುದೋ ಬೇರೆ ದೇಶಕ್ಕೆ ಹೋದಾಗೂ ಭಾರತದ ಬಗ್ಗೆ ಅಲ್ಲಿ ಒಂದು ರೀತಿಯ ವಿರೋಧಾತ್ಮಕ ಹೇಳಿಕೆಯನ್ನು ಕೊಟ್ಟು ಬಂದಿದ್ರು. ಇವಾಗ ಅಮೇರಿಕಾದಲ್ಲಿ ಹೋಗಿ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿಯವರೇ, ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆ, ನೀವು ಏನೇ ಬಿ ಜೆ ಪಿಗರು ತಪ್ಪು ಮಾಡಿದ್ದಾರೆ ವಿರೋಧ ಮಾಡಲಿ, ನಮ್ಗೆ ಅಭ್ಯಂತರ ಇಲ್ಲ. ಪ್ರ ಏನು ರಾಹುಲ್ ಗಾಂಧಿ ವಿರೋಧ ಮಾಡಿದಂಥ ಸಂದರ್ಭದಲ್ಲಿ ಆ ಸುದ್ದಿಯನ್ನು ಕೂಡ ನಾವು ಬಿತ್ತರಿಸ್ತೇವೆ, ನಮಗೆ ಸಮಸ್ಯೆ ಇಲ್ಲ. ಆದರೆ ರಾಹುಲ್ ಗಾಂಧಿ ಹೊರ ದೇಶದಲ್ಲಿ ಹೋಗಿ ದೇಶದ ವಿಚಾರಗಳ ಬಗ್ಗೆ ಮಾತನಾಡೋದು ಸಮಂಜಸವಲ್ಲ. ಪಕ್ಷದ ವಿರುದ್ಧ ಮಾತನಾಡಲಿ, ಆದರೆ ಆಂತರಿಕ ವಿಷಯಗಳು, ನಮ್ಮ ಸಂಸ್ಕೃತಿಗಳು, ನಮ್ಮ ದೇಶದ ಎಕೋನಮಿ ಬಗ್ಗೆ ಇವೆಲ್ಲವೂ ಕೂಡ ಹೊರಗಿನ ದೇಶದಲ್ಲಿ ಹೋಗಿ ನಮ್ಮ ಆಂತರಿಕ ವಿಷಯಗಳು ಮಾತನಾಡೋದು ಸರಿಯಲ್ಲ. ಆದರೆ ಬಿ ಜೆ ಪಿ ವಿರುದ್ಧ ವಾಗ್ದಾಳಿ ಮಾಡಿ ನಮಗೆ ಇದು ಅಲ್ಲ, ಆದರೆ ಹೊರಗಿನ ದೇಶದಲ್ಲಿ ಹೋದಾಗ ನಮ್ಮ ದೇಶ ಅಭಿವೃದ್ಧಿ ಹೊಂದ್ತಾ ಇದೆ, ನಮ್ಮ ದೇಶದ ಜೊತೆ ನೀವು ಕೂಡ ಸಂಬಂಧ ಬೆಳೆಸಿ, ನಮ್ಮ ದೇಶ ಮುಂಚೂಣಿಯಲ್ಲಿದೆ, ನಮ್ಮ ದೇಶದ ಬಗ್ಗೆ ಪಾಸಿಟಿವ್ ಎನರ್ಜಿಯನ್ನು ಕ್ರಿಯೇಟ್ ಮಾಡುವ ಲೆಕ್ಕದಲ್ಲಿ ರಾಹುಲ್ ಗಾಂಧಿ ಮಾತನಾಡಬೇಕು ಹೊರತು ವಿರೋಧ ಪಕ್ಷದಲ್ಲಿ ಇದ್ದಂಥ ಲೋಕಸಭೆಯಲ್ಲಿ ಏನು ಮಾತನಾಡ್ತೀರೋ ಅದೇ ರೀತಿ ಅಮೆರಿಕದಲ್ಲಿ ಹೋಗಿ ಮಾತನಾಡೋದು ಸಮಂಜಸವಲ್ಲ. ನಿಮಗೆ ಅಷ್ಟೊಂದು ಜ್ಞಾನವಿದ್ರೆ, ಅಷ್ಟೊಂದು ಆ ಒಂದು ವಿಷಯಗಳ ಮೇಲೆ ಹಿಡಿತಾ ಇದ್ರೆ ಲೋಕಸಭೆಯಲ್ಲಿ ತಾವು ವಿರೋಧ ಪಕ್ಷದ ನಾಯಕರಿದ್ದೀರಿ, ಬಿ ಜೆ ಪಿಯನ್ನು ಅಲ್ಲೇ ಕಟುವಾಗಿ ಟೀಕಿಸಿ ಬಿ ಜೆ ಪಿಯ ಮಾಡಿದಂತಹ ತಪ್ಪುಗಳನ್ನು ದೇಶದ ಜನರಿಗೆ ಸದನದಲ್ಲಿಯೇ ತೋರಿಸಿ. ಯಾಕಂದರೆ ಎಲ್ಲರೂ ಇವತ್ತು ಟಿ ವಿ ಮೊಬೈಲಲ್ಲಿ ನಿಮ್ಮ ಭಾಷಣವನ್ನು ಕೇಳ್ತಾನೆ ಇರ್ತಾರೆ. ಅಲ್ಲಿ ಪ್ರಶ್ನೆ ಮಾಡೋದು ಬಿಟ್ಟು ಅಮೇರಿಕಕ್ಕೆ ಹೋಗಿ ಪ್ರಶ್ನೆ ಮಾಡೋದು ಸಮಂಜಸ ಅಲ್ಲ ಅನ್ನೋದು ಒಂದು ನಮ್ಮ ಅಭಿಪ್ರಾಯ. ಆದರೆ ರಾಹುಲ್ ಗಾಂಧಿಯ ವಿಚಾರ ಎಂಥದ್ದು, ಅವರ ಬುದ್ಧಿ ಎಂಥದ್ದು ಅವರಿಗೆ ಬಿಟ್ಟಿದ್ದು, ಅವರ ವೈಯಕ್ತಿಕ ವಿಚಾರ. ಆದರೆ ದೇಶದ ಒಂದು ವಿಷಯ ಬಂದಾಗ ಆಂತರಿಕವಾಗಿ ಇರಲಿ ಅನ್ನೋದೇ ನಮ್ಮ ಅಭಿಪ್ರಾಯ. ಎಸ್, ಇವತ್ತಿಗೆ ನಮ್ಮ ಈ ಪ್ರೈಮ್ ಟೈಮನ್ನು ಇಲ್ಲಿಗೆ ಮೊಟಕುಗೊಳಿಸೋಣ. ನಾಳೆ ಪ್ರೈಮ್ ಟೈಮ್ನಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಇನ್ನೂ ಹೆಚ್ಚಿನ ಒಳ್ಳೊಳ್ಳೆಯ ಸುದ್ದಿಗಳನ್ನು ನಿಮಗೆ ಕೊಡಲಿಕ್ಕೆ ನಾನು ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತೀನಿ.